ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. So welcome to the it's me Eshwar family. So ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ದಿನದ ಹಿಂದೆ ಇನ್ಸ್ಟಾದಲ್ಲಿ ರೀಲ್ಸ ಸ್ಕ್ರೋಲ್ ಮಾಡ್ತಾ ಹೋಯ್ತಿದ್ದೆ. ಸ್ಕ್ರೋಲ್ ಮಾಡ್ತಾ ಹೋಯ್ತಿದ್ದಾಗ ಒಂದು ಏಳೆಂಟು ವರ್ಷದ ಹಿಂದೆ ನಡೆದಿರುವಂಥ ವಿಷಯನ ಈಗ ಮಾತಾಡ್ತಿದ್ರು. ತಮಿಳುನಾಡಿನಲ್ಲಿ ನಡೆದಿರುವಂಥ ಒಂದು case. ಸೊ ನಾನು ಈ ವಿಡಿಯೋನ ಹಾಕಬೇಕು ಅಂದ್ಕೊಂಡೆ, ಹಾಕದ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಇಂಥವ್ರು ಅವರೇ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಸೊ ಏನು ನಡೆದೈತೆ ಅಂತಂದರೆ, ಪರಪುರುಷನ ಜೊತೆ ಸೇರ್ಕೊಂಡು ಇಲ್ಲಿ ಒಂದು ಹೆಣ್ಣು ಮಾಡಿರುವಂಥ ಒಂದು ಅಪ್ಪ. ಸೊ ಏನು ಮಾಡವ್ರೆ ಅಂತ ಅಂದರೆ, ತನಗೆ ಇಷ್ಟವಾದಂಥ ಪ್ರಿಯಕನ ಜೊತೆ ಸೇರ್ಕೊಂಡು ತನ್ನ ಗಂಡನನ್ನೇ ಪ್ರಯತ್ನ ಮಾಡಿರುವಂಥ ಈ abhirami, ಬಿರಿಯಾನಿ abhirami ಅಂತಾರೆ. ಯಾಕೆ ಬಿರಿಯಾನಿ abhirami ಅಂತಾರೆ ಅಂತ ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತೀನಿ. ಸೊ ತನ್ನ ಗಂಡ ಎರಡು ಮಕ್ಕಳಿದ್ರಂತೆ, ಎರಡು ಮಕ್ಕಳನ್ನು ಸಾಯಿಸಿರುವಂಥ ಈ ಪಾಪಿ. ಸೊ ಏನಾಗಿದೆ ಅಂತಂದರೆ, abhirami ಮತ್ತು Vijay, Abhirami Vijay so love and arrange marriage ಆಗ್ತಾರೆ. ಸೊ ಲವ್ ಮ್ಯಾರೇಜೇ, ತುಂಬ ವರ್ಷಗಳ ಹಿಂದೆ ಲವ್ ಮ್ಯಾರೇಜ್ ಆಗ್ತಾರೆ. ಸೊ ಈ ವಿಜಯ್ ಯಾವಾಗಲೂ ಬೆಳಗ್ಗೆ ಆರು ಗಂಟೆಗೆ ಎದ್ದು ಒಂಬತ್ತು ಗಂಟೆ ಕೆಲಸಕ್ಕೆ ಹೋಗೋದು, ಸಂಜೆ ಆರು ಗಂಟೆ ಏಳು ಗಂಟೆಗೆ ಮನೆಗೆ ಬರೋದು. ಸೊ ಇವರ ಡೈಲಿ ರೋಟೀನ್ ಇದೇ ಆಗಿತ್ತು. ಸೊ abhirami ಯಾವಾಗಲೂ ಮನೇಲಿ ಇರ್ತಿದ್ರು. ಸ್ವಲ್ಪ ವರ್ಷ ಆದಮೇಲೆ ಮಗು ಹುಟ್ಟುತ್ತೆ. ಮಗು ಇಬ್ಬರು ಮಕ್ಕಳಿರ್ತಾರೆ. ಸೊ ಒಂದು ಒಂದು ಆರು ವಯಸ್ಸಿನ ಪಾಪು, ಇನ್ನೊಂದು ನಾಲ್ಕು ವಯಸ್ಸಿನ ಪಾಪು. ಸೊ ಏನಾಗುತ್ತೆ ಅಂತಂದರೆ, ಆ ಊರಿನಲ್ಲಿ ಆ ಏರಿಯಾದಲ್ಲಿರುವಂಥ ಬಿರಿಯಾನಿ ಅಂಗಡೀಲಿ ಬಿರಿಯಾನಿ ತಿನ್ಸವ್ರೆ ಆ ಪಾಪುಗಳಿಗೆ. ಸೊ ಆ ಪಾಪುಗಳಿಗೆ ಆ ಬಿರಿಯಾ ಬಿರಿಯಾನಿ ಅಂತಂದರೆ ತುಂಬ ಇಷ್ಟ ಅಂತೆ. ಆ ಅಂಗಡಿ ಬಿರಿಯಾನಿ ಮಾತ್ರ ತುಂಬ ಇಷ್ಟ ಅಂತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಿದ್ರು, ಈ ಕೆಲಸ ಮುಗಿಸ್ಕೊಂಡು ಆ ವಿಜಯ್ ಬರುವಾಗ, ಆ ಕಡೆಯಿಂದ ಬರುವಾಗ ಯಾವಾಗಲೂ ಬಿರಿಯಾನಿ ಪಾರ್ಸಲ್ ಮಾಡ್ಕೊಂಡು ಮನೆಗೆ ತರ್ತಿದ್ರಂತೆ. ಸೊ ಅಲ್ಲಿರುವಂಥ ಏನು ಮಾಡೋದು ಅಂತೇಳಿ ಡೈಲಿ ತರಿಸ್ಬೇಕಲ್ಲ ಅಂದ್ಬಿಟ್ಟು ಇವ್ ಸೊ ಇವರು ಬೇಗ ಹೋಗ್ತಿದ್ರಂತೆ ಕೆಲಸಕ್ಕೆ, ಐದು ಗಂಟೆ, ಐದೂವರೆ, ಆರು ಗಂಟೆ ಈ ಥರ ಹೋಯ್ತಿದ್ರಂತೆ. ಸೊ ಬಿರಿಯಾನಿ ತಂದು ಕೊಡೋಕ್ಕಾಗಲ್ವಲ್ಲ ಅಂತೇಳಿ abhirami abhirami ಹೌಸ್ ವೈಫ್ ಅಲ್ವಾ, ಏನು ಕೆಲಸ ಮಾಡ್ತಿರ್ಲಿಲ್ಲ, ಮನೇಲಿ ಟಿಕ್ ಟಾಕ್ ಮಾಡ್ತಿದ್ರು, ಟಿಕ್ ಟಾಕ್ ಮಾತ್ರ ಮಾಡ್ತಿದ್ರು. ಆಮೇಲೆ ಈ ವಿಚಾರಕ್ಕೆ ಆಮೇಲೆ ಬರ್ತೀನಿ. ಸೊ ಅವರೇ ಯಾವಾಗಲೂ ಬಿರಿಯಾನಿ ತಂದು ತಂದು ಕೊಡ್ತಿದ್ರು. ಸರಿ, ಯಾಕೆ ಅಲ್ಲಿವರೆಗೂ ಹೋಗಿ ನಡೆದು ತತ್ತೀಯ ಅಂತ ಹೇಳ್ಬಿಟ್ಟು ಈ ವಿಜಯ್ ಏನು ಮಾಡವ್ರೆ, ಅಲ್ಲಿರುವಂಥ ಕೆಲಸ ಮಾಡ್ತಿರುವಂಥ ಮೀನಾಕ್ಷಿ ಸುಂದರಂ ಎನ್ನುವಂಥ ಹುಡುಗ, ಆ ಹುಡುಗ ಯಾವಾಗಲೂ ತಂದು ತಂದು ಕೊಡ್ತಿದ್ರಂತೆ ಬಿರಿಯಾನಿಯ. ಸೊ ಯಾವಾಗಲೂ ಎಕ್ಸ್ಟ್ರಾ ಜಾಸ್ತಿ ಹಾಕ ಬರ್ತಾನಂತೆ ಅವರ ಹಾಕು. ಸೊ ಅವ್ರ ಹಾಕುವಂಥ ಟಿಕ್ ಟಾಕನ್ನು ಫಾಲ್ ಫಾಲೋ ಮಾಡ್ಕೊಬಿಟ್ಟ. ಯಾಕಂತಂದರೆ ಆವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಟಿಕ್ ಟಾಕ್ ಇತ್ತು, ಆವಾಗ ಬ್ಯಾನ್ ಆಯಿತು. ಸೊ ಟಿಕ್ ಟಾಕ್ ಇರುವಾಗ ಫಾಲೋ ಮಾಡ್ಕೊಂಡು ಆ ಟಿಕ್ ಟಾಕ್ಗೆ ಸೂಪರಾಗಿರ್ತೀರಿ, ಇನ್ನೂ ಮೇಕಪ್ ಮಾಡಿದ್ರೆ ಇನ್ನೂ ಸೂಪರಾಗಿರ್ತೀರಾ, ಆಮೇಲೆ ಕ್ಲಿಪ್ ಹಾಕಿದ್ರೆ ಸೂಪರ್ ಕಾಣಿಸ್ತೀರಾ, ಹಂಗೆ ಹಿಂಗೆ ಅಂತ ಹೇಳಿ ಹೇಳಿ ಈ ಪಾರ್ಸಲ್ ತಂದು ಕೊಡ್ತಿದ್ದಂಥ ಹುಡುಗ ಫಾಲೋವನ್ನು ಮಾಡ್ಕೊಂಡು ಕಮೆಂಟಲ್ಲಿ ಈ ಥರ ಎಲ್ಲ ಕಮೆಂಟ್ ಮಾಡ್ಕೊಂಡು ಇದನ್ನೆಲ್ಲ ಈ ಒಂಥರ ಪರಿಚಯ ಆಗವನೆ. ಈ ಗೆಳೆತನ ಆಗೈತೆ, ಗೆಳೆತನ ಒಂಥರ ಪ್ರೀತಿ ಆಗೈತೆ, ಅತಿಯಾದ ಪ್ರೀತಿ ಆಗೈತೆ. ನಾನು ಹೇಳೋದು ಅರ್ಥ ಆಗಿರುತ್ತೆ. ಸೊ ಈ ಥರ ಎಲ್ಲ ಆಗುತ್ತೆ. ಒಂದಿನ ಏನಾಗುತ್ತೆ, ಇಬ್ಬರು ಓಡೋಗಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಓಡೋಗಿ ತಿರುಗ ಓಡೋದ್ಮೇಲೆ ನನ್ನ ಫ್ಯಾಮಿಲಿಯನ್ನೇ ಬಿಟ್ಬಿಟ್ಟು ಬಾ ಅಂತ ಅವನು ಹೇಳವನೆ. ಈ ಈ ಅಭಿರಾಮಿನೂ ಕೂಡ ತನ್ನ ಫ್ಯಾಮಿಲಿ, ತನ್ನ ಎರಡು ಮಕ್ಕಳು, ತನ್ನ ಗಂಡನನ್ನು ಬಿಟ್ಬಿಟ್ಟು ಓಡೋಗಕ್ಕೂ ರೆಡಿ ಇದ್ರಂತೆ. ಸೊ ರೆಡಿ ಇದ್ದು ಓಡೋಗವ್ರೆ. ಓಡೋಗಾದ್ಮೇಲೆ ಓಡೋಗಾದ್ಮೇಲೆ ತನ್ನ ವಿಜಯ್, ತನ್ನ ಗಂಡ ವಿಜಯ್ ಕರ್ಕೊಂಬಂದು ಸಮಾಧಾನ ಮಾಡಿಸಿ, ಸೊ ಇನ್ಮೇಲೆ ಅವನ ಜೊತೆ ಮಾತಾಡಬೇಡ, ಅವನ ಜೊತೆ ಏನು ಟಿಕ್ ಟಾಕ್ ಮಾಡಬೇಡ, ಫೋನ್ ಜಾಸ್ತಿ ಯೂಸ್ ಮಾಡಬೇಡ ಅಂತೇಳಿ ಆವಾಗಲೂ ಯೋಚನೆ ಮಾಡಿ, ಯಾವ ಗಂಡನೂ ಯಾವ ಒಂದು ಗಂಡನೂ ಈ ಥರ ಮಾಡಿರಲ್ಲ. ಸೊ ಇಂಥದ್ದು ಸೊ ತಿರ್ಗಾ ಇದು ಶುರುವಾಯಿತು. ಶುರುವಾದಡಿಕೆ ಏನಾಗುತ್ತೆ ಅಂತಂದರೆ, ಈ ಘಟನೆಯ ದಿನ ಒಂದು ದಿನದ ಮುಂದೆ ಏನಾಗಿರುತ್ತೆ ಅಂತ ಹೇಳಿದ್ರೆ, ಈ ಮೀನಾಕ್ಷಿ ಸುಂದರಂ ಎಲ್ಲರೂ ಓಡೋಗದ ಅಂತ ಕೇ ಕೇಳಿದಾಗ ಸರಿ ಓಡೋಗದ ಅಂತ abhirami ಹೇಳವಳೆ. ಸೊ ಅದಕ್ಕೋಸ್ಕರ ಏನು ಮಾಡವ್ರೆ ಅಂತ ಹೇಳಿದ್ರೆ, ಒಂದು ದಿನದ ಮುಂದೆ ನೈಟು ನೈಟು ಮೂರು ಜನಕ್ಕೂ ತನ್ನ ಮಕ್ಕಳು ಇಬ್ಬರು ಮತ್ತು ಗ ತನ್ನ ಗಂಡ ಮೂ ಹಾಲಿನಲ್ಲಿ ಮೂರು ಜನಕ್ಕೂ ಕೂಡ ಒಂದಷ್ಟು ಮಾತ್ರೆಗಳನ್ನು ಹಾಕಿ ಕೊಡ್ತಾರೆ. ಕೊಟ್ಟಿದ್ರಲ್ಲಿ ಒಂದು ಮಗು ಸಾಯುತ್ತೆ, ಇನ್ನಿಬ್ಬರು ಬದುಕತ್ತಾರೆ. ತನ್ನ ಗಂಡ ತನ್ನ ಗಂಡ ಆರು ವಯಸ್ಸಿನ ಪಾಪು ಬದುಕರುತ್ತೆ. ಸೊ ಬೆಳಿಗ್ಗೆ ಎದ್ದು ಸರಿ ಇನ್ನೂ ನಿದ್ದೆ ಮಾಡ್ತಾವ್ರೆ ನನ್ನ ಮಕ್ಕಳುಗಳು ಅಂತ ಹೇಳ್ಬಿಟ್ಟು ಅವರು ವಿಜಯ್ ಕೆಲ್ಸಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಹೋದಡಿಕೆ ಹೆತ್ತ ಮಗು ಅಂತನೂ ನೋಡ್ದಾನೆ ಕತ್ತ ಇಸುಕಿ ಸಾಯಿಸಿರುವಂಥ abhirami. ಸೊ ಈ abhirami ಇದೆಲ್ಲ ಮಾಡಿಬಿಟ್ಟು ತನ್ನ ಮಕ್ಕಳುಗಳನ್ನ ಕೊಂದುಬಿಟ್ಟು ಓಡಿರುವಂಥ C C T V footage ಇತ್ತು. ಅಲ್ಲಿರುವಂಥ ಕಾಂಚೀಪುರಂನ ಕಾಂಚೀಪುರಂನ ತಮಿಳುನಾಡಿನ ಕಾಂಚೀಪುರಂನ ಒಂದು ಬಸ್ ಸ್ಟ್ಯಾಂಡಲ್ಲಿ ಇಬ್ಬರನ್ನು ಹಿಡಿತಾರೆ, ಮೀನಾಕ್ಷಿ ಸುಂದರಂ ಮತ್ತು abhirami. ಸೊ ಅದಕ್ಕೆ ಬಿರಿಯಾನಿ abhirami ಅಂತ ಹೇಳ್ತಾರೆ. ಸೊ ಇಂಥ ಇದೆಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆಯುತ್ತೆ. ನಡೆದಾಗ ತೆಗೆದು ಒಳಗೆ ಹಾಕ್ತಾರೆ. ಒಳ ಒಳಗಾದಡಿಕೆ ಏಳು ವರ್ಷ ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದು ನಡೆದಿದ್ದು. ಸೊ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಜೈಲಲ್ಲಿದ್ದರು ಇಬ್ಬರೂ, ಮೀನಾಕ್ಷಿ ಸುಂದರಂ ಮತ್ತು ಬಿರಿಯಾನಿ abhirami. ಸೊ ಕಾಂಚೀಪುರಂನ ನ್ಯಾಯಾಲಯಕ್ಕೆ ಕರ್ಕ ಬರ್ತಾರೆ. ಕರ್ಕ ಬಂದಡಕ್ಕೆ ಎ ಒನ್ ಯಾರು, ಎ ಟು ಯಾರು ಅಂತ ಜಡ್ಜ್ ಹೇಳ್ತಾರೆ, ಅಲ್ಲಿರುವಂಥ ನ್ಯಾಯಾಧೀಶರು ಹೇಳ್ತಾರೆ. A one biryani Abhirami, A two Meenakshi Sundaram. So ಇಷ್ಟೆಲ್ಲ ಆದಮೇಲೆ ಕಾಂಚೀಪುರಂನ ನ್ಯಾಯಾಲಯಕ್ಕೆ ಕರ್ಕೊಬರ್ತಾರೆ. ಏಳು ವರ್ಷ ಜೈಲಲ್ಲಿ ಇದ್ದ ನಂತರ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತ್ನಾಲ್ಕಕ್ಕೆ ಗುರುವಾರ ಕರ್ಕೊಬರ್ತಾರೆ. ಕರ್ಕೊಬರುವಾಗ ಜ ಬಿರಿಯಾನಿ ಅಭಿರಾಮಿಯ ಗೆಟಪ್ ಹೆಂಗಿತ್ತು ಗೊತ್ತಾ? ಸೊ ತಲೆಗೆ ಕ್ಲಿಬ್ಬು, ಕಣ್ಣಿಗೆ ಕಪ್ಪು, ಸೊ ಬೆರಳಿಗೆ ನೈಪಾಲಿಸು ಮತ್ತು ಉಂಗುರಗಳು ಹಾಕೊಂಡು ಬರ್ತಾರೆ. ಬಂದಾಗ ಸೊ ಇವರಿಗೆ ಎ ಒನ್ ಎ ಟು ಯಾರು ಅಂತ ಎಲ್ಲ ಗೊತ್ತಾಯ್ತಲ್ವಾ? ಸೊ ಆ ಕೋರ್ಟಲ್ಲಿರುವಂಥ ನ್ಯಾಯಾಧೀಶರು ಮೂರು ಗಂಟೆಗೆ, ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಈ ತೀರ್ಪನ್ನು ಬರೆದು ಇಟ್ಟಿರ್ತಾರೆ. ಸೊ ಇವರು ಬರ್ ಬರ್ತಾರೆ. ಸೊ ಇಂಥ ವೇಷಗಳೆಲ್ಲ ನೋಡ್ಬಿಟ್ಟು ಒಂದು ಎರಡು ಮಕ್ಕಳನ್ನು ಕೊಂದಿರುವಂಥ ಒಂದು ಒಂದು ಸರಿನೂ ಕೊರಗಿಲ್ಲ. ಈ ಬಿರಿಯಾನಿ ಅಭಿರಾಮಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ. ಸೊ ಈ ಈ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಡಕ್ಕೆ ಬಿರಿಯಾನಿ abhirami ಅಳ್ತಾರೆ ಅಳ್ತಾರೆ ಅಳ್ತಾ ಇರ್ತಾರೆ. ಸೊ ಏಳು ವರ್ಷ ಜೈಲ ಜೈಲಲ್ಲಿ ಇದ್ಮೇಲೆ ನಮ್ಮ ಅಮ್ಮನ ನೋಡ್ಕೋಬೇಕು, ಅಪ್ಪನ ನೋಡ್ಕೋಬೇಕು, ತನ್ ತಂದೆ ತಾಯಿನ ನೋಡ್ಕೋಬೇಕು ಅಂತ ಹೇಳ ಹತ್ತವ್ರೆ. ಸೊ ಆದರೂ ಕೂಡ ನ್ಯಾಯಾಧೀಶರು ಬಿಟ್ಟಿಲ್ಲ. ಸೊ ಯಾಕೆ ಅಂತಂದರೆ ಎರಡು ಮಕ್ಕಳನ್ನು ಕೊಂದುಬಿಟ್ಟು ಅವ್ರು ಅವ್ರು ಬಂದಿರುವಂಥ ವೇಷಭೂಷಣಗಳು ನೋಡ್ತಿದ್ರೆ ಎಲ್ಲರಿಗೂ ಕೋಪ ಬರುತ್ತೆ. ಸೊ ನಾನು ಕೂಡ ಈ ವಿಡಿಯೋಗಳನ್ನ ಹಾಕ್ಬಾರ್ದು ಅಂದ್ಕೊಂಡೆ. ಸೊ ಇಂಥವ್ರು ಅವರೇ ಅಂತ ಎಲ್ಲರಿಗೂ ಗೊತ್ತಾಗಬೇಕು, ಅಕ್ರಮ ಸಂಬಂಧ. ಸೊ ಅಭಿರಾಮಿಯ ಗಂಡ ಈಗೇನು ಹೇಳ್ತವ್ರೆ ಅಂತ ಹೇಳಿದ್ರೆ, ಎರಡು ಮಕ್ಕಳನ್ನು ಕೊಂದಿರೋದಕ್ಕೆ ನಾನು ತುಂಬ ಡಿಪ್ರೆಷನಲ್ಲಿದ್ದೆ, ತುಂಬ ಡಿಪ್ರೆಷನಲ್ಲಿದ್ದೆ, ಸೊ ತುಂಬ ಟೆನ್ಷನಲ್ಲಿದ್ದೆ, ತುಂಬ ಫೀಲಿಂಗಲ್ಲಿದ್ದೆ ಅಂತ ಹೇಳಿದ್ರು. ಸೊ ಬೇರೆ ಏನಾದ್ರು ಶಿಕ್ಷೆ ಕೊಟ್ಟಿದ್ರೆ ನಾನು ನೆಮ್ಮದಿಯಾಗಿ ನಿದ್ದೆ ಬಾರ್ ಮಾಡ್ತಿರಲಿಲ್ಲ. ಸೊ ಅದಕ್ಕೆ ಈ ಜೀವಾವಧಿ ಶಿಕ್ಷೆ ಶಿಕ್ಷೆ ನನಗಿಷ್ಟ ಆಯಿತು ಅಂತ ಹೇಳೋರೆ. ಈ ಒಂದು ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ತುಂಬ ದಿವಸ ಆಗೋಯ್ತು ವಿಡಿಯೋ ಹಾಕಿ, ಇನ್ಮೇಲೆ ಹಾಕ್ತಾ ಇರ್ತೀನಿ. ಸೊ ಸಾರಿ, ಏನಾದ್ರು ತಪ್ಪುಗಳಿದ್ದರೆ ಕರಪ್ಷನ್ ಮಾಡ್ಕೋತೀನಿ, ತಪ್ಪುಗಳಿದ್ದರೆ ಕಮೆಂಟಲ್ಲಿ ಹೇಳಿ. ಆ್ಯಂಡ್ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ, ಇನ್ಮೇಲೆ ವಿಡಿಯೋ ಬರುತ್ತೆ.